ಕೇಂದ್ರ ಇಕ್ಬಾಲ್ಗೆ ವಜಾಗೊಳಿಸಿ, ವಜಾಗೊಳಿಸಿ. ಜೈಲಿಗೆ ಕಳಿಸಲೇಬೇಕು, ಕಳಿಸಲೇಬೇಕು. ಇಕ್ಬಾಲ್ ಅನ್ನು ಜೈಲಿಗೆ ಕಳಿಸಲೇಬೇಕು, ಕಳಿಸಲೇಬೇಕು.
ಏನ್ ಅರ್ಥ? ಏನ್ ಮಾಡತ್ತಾರ್ರಿ ದಗ್ಗಕ್ಕ?
ಭ್ರಷ್ಟ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ.
ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕು.
ಧಿಕ್ಕಾರ, ಧಿಕ್ಕಾರ. ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ.
ಮತ್ತೆ ನಾವು ಹೋರಾಟ ಮಾಡಗತ್ತ ಉದ್ದೇಶ ಏನಂದ್ರೆ, ನಿರ್ಮಿತಿ ಕೇಂದ್ರದಲ್ಲಿ ಇರ್ತಕ್ಕಂಥ ನಕಲಿ ಇಂಜಿನಿಯರಿಂಗ್ ಇಕ್ಬಾಲ್ ಅಹಮದ್ ಅವ್ರ ವಿರುದ್ಧ ಹಾಗೂ ಶಿವಾನಂದ್ ಲೆಕ್ಕಾಧಿಕಾರಿಗಳು, ಅವ್ರದ್ದು ವಯಸ್ಸು 75, ಅವರಿಗೆ ಸಸ್ಪೆಂಡ್ ಮಾಡ್ತಾ ಇಲ್ಲ ಅಂತೇಳಿ ಇವತ್ತು ನಾವು ನಿರ್ಮಿತಿ ಕೇಂದ್ರದ ಹೋರಾಟ ಮಾಡ್ತೀವಿ. ಈ ಹೋರಾಟ 2022ರಿಂದ ಸ್ಟಾರ್ಟ್ ಆಗಿದೆ. ಜಿಲ್ಲಾಧಿಕಾರಿ ಸುಮಾರು 18 ದೂರು ಕೊಟ್ಟಿರ್ತೀನಿ. 18 ದೂರು ಕೊಟ್ಟಾಗ ಈಗಿನ ಬಂದಿರ್ತಾರೆ ಜಿಲ್ಲಾಧಿಕಾರಿಗಳು ಒಂದು ಕಮಿಟಿ ರಚನೆ ಮಾಡ್ತಾರೆ. ಕಮಿಟಿ ರಚನೆ ಮಾಡಿ ಕಮಿಟಿ ರಿಪೋರ್ಟ್ ಬರುತ್ತೆ. ಕಮಿಟಿ ರಿಪೋರ್ಟ್ 9/12/2009ಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಕಮಿಟಿ ರಿಪೋರ್ಟ್ ಸಲ್ಲಿಸ್ತಾರೆ. ಬಟ್ ಇಲ್ಲಿಯವರೆಗೂ ಜಿಲ್ಲಾಧಿಕಾರಿಗಳು ನಮಗೆ ಆ ಕಮಿಟಿಯ ರಿಪೋರ್ಟ್ ವರದಿ ಕೊಡ್ತಾ ಇಲ್ಲ. ವರದಿ ಕೊಡೋ ಬಟ್ಟಿಗೆ ಒಂದು ಎರಡು ಸರಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋದರೆ ಜಿಲ್ಲಾಧಿಕಾರಿಗಳು ನಮಗೆ ಬೆದರಿಕೆ ಹಾಕ್ತಾರೆ. ಅವ್ರ ಗನ್ಮನೆ ಕರೆಸಿ ಹೇಳ್ತಾರೆ, ಅವ್ರು ನೆಕ್ಸ್ಟ್ ಟೈಮ್ ಬಂದರೆ ಅವ್ನ ಮೇಲೆ ಕೇಸ್ ಮಾಡ್ತಾ ಇರ್ತಾರೆ ಇದೇ ಜಿಲ್ಲಾಧಿಕಾರಿಗಳು. ಅದಕ್ಕೋಸ್ಕರ ನಾವು ಏನು ಮಾಡಿದೆವು, ಮೊನ್ನೆ CM ಅವ್ರು ಬಂದರು, CM ಅವರಿಗೆ ಮನವಿ ಪತ್ರ ಕೊಟ್ಟು ಇಲ್ಲಿ ಅದು ಆದರಾದರೂ ಈ ಹೋರಾಟ 19/8/2025ಕ್ಕೆ ನಿರ್ಮಿತಿ ಕೇಂದ್ರ ಮುಂಭಾಗದಾಗ ಧರಣಿ ಸತ್ಯಾಗ್ರಹ ಕೂತಿರ್ತೀವಿ. ಧರಣಿ ಸತ್ಯಾಗ್ರಹ ಕೂತಾಗ ಜಿಲ್ಲಾಧಿಕಾರಿಗೆ ಒಂದು ಗಡುವು ಕೊಡ್ತೀವಿ. 3 ದಿನದ ಒಳಗಡೆ ನೀವೇನು ಇವ್ರ ಮೇಲೆ ಕ್ರಮ ತೋರ್ಲಿ ಅಂದ್ರೆ ಮುಂದೆ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ತೀವಿ. ಅದು ಕ್ರಮ ತೋಲೋ ಬಟ್ಟಿ ಮುಂದೆ 4 ದಿನ ಉಪವಾಸ ಸತ್ಯಾಗ್ರಹ ಕೂತಿರ್ತೀನಿ. ಉಪವಾಸ ಸತ್ಯಾಗ್ರಹ ಕೂತಾಗ ನನ್ನ ಜೀವ ಏರುಪೇರು ಆದಾಗ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ, ತಹಶೀಲ್ದಾರ್ ಕೊಟ್ಟು ಕಳಿಸ್ತಾರೆ. ತಹಶೀಲ್ದಾರ್ ಬಂದು ಮನವಿ ತೊಗೋತಾರೆ. ಮನವಿ ತೊಗೊಂಡು ಏನು ಮಾಡ್ತಾರೆ, ನಿಮಗೆ 48 ಗಂಟೆಯಲ್ಲಿ ನಿಮ್ಗೆ ವರದಿ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ನಾ ಏನು ಹೇಳ್ತೀನಿ, ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ 48 ಗಂಟೆ ಬೇಡ ಸರ್, 7 ದಿನದಲ್ಲಿ ವರದಿ ಕೊಡ್ರಿ ಅಂತ ಹೇಳ್ತೀನಿ. ಅಂದಾಗ ಅವ್ರು ಹೋಗ್ತಾರೆ, ಅವ್ರು ಉಡಾಫೆ ಉತ್ತರ ಕೊಟ್ಟು ರಿಪೋರ್ಟ್ ಹಾಕ್ತಾರೆ ನಮಗೆ. ಈಗ ಏನಾಗಿದೆ ಅಂದ್ರೆ ಇವತ್ತಿಗೆ ನಾವು ಧರಣಿ ಕೂತಿ 35ನೇ ದಿನ ಆಯಿತು. ಯಾಕಂದರೆ ನನಗೆ ಜಿಲ್ಲಾಧಿಕಾರಿಗಳ ಮೇಲೆ ಸಂಶಯ ಬರ್ತದೆ. ಜಿಲ್ಲಾಧಿಕಾರಿಗಳು ಒಬ್ಬ ಡೂಪ್ಲಿಕೇಟ್ ಇಂಜಿನಿಯರಿಂಗ್ ಇಕ್ಬಾಲ್ ಅಹ್ಮದ್ ಅವರಿಗೆ ರಕ್ಷಣೆ ಮಾಡ್ತಕ್ಕಂತಾರಂದರೆ ಇರುವ ಜಿಲ್ಲಾಧಿಕಾರಿಗಳು ಪಾತ್ರದಂತ ನಮ್ಗೆ ಮೇಲ್ನೋಟಕ್ಕೆಲ್ಲ ಸತ್ಯನೇ ಆಗ್ತಾಯಿದೆ. ಯಾಕಂದ್ರೆ ಒಬ್ಬ ಹೋರಾಟಗಾರರಿಗೆ ನ್ಯಾಯ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಮತ್ತೆ ಇದು ಪ್ರಜಾಪ್ರಭುತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದಲ್ಲಿ ಸಂವಿಧಾನದಾಗ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಜಿಲ್ಲಾಧಿಕಾರಿಗಳು ಹೇಳ್ಬೇಕು. ಈಗ ನಾವೇನು ಹೇಳೋದು ಅವಶ್ಯಕತೆ ಇಲ್ಲ. ಬಟ್ ಜಿಲ್ಲಾಧಿಕಾರಿಗಳು ಬಂದು ನಂದು ಬೇಡಿಕೆ ಈಡೇರಿವರೆಗೂ ಈ ಮುಳ್ಳಿನ ಏನು ಇದ್ದೀನಿ ಯಾವುದೇ ಕಾರಣಕ್ಕೂ ಸರಿಯೋದಿಲ್ಲ. ನನ್ನ ಜೀವ ಹೋದರೂ ಈ ಧರಣಿ ಹಿಂದೆ ಪಡೆಯೋದಿಲ್ಲ. ಜಿಲ್ಲಾಧಿಕಾರಿಗಳು ಬಂದು ಅವ್ರ ಮೇಲೆ ಕೂಡಲೇ ಕ್ರಮ ತೊಗೊಂಡು ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಆ್ಯಕ್ಟಿವಿಟಿ ಹಾಕತನ ಈ ಮುಳ್ಳಿನ ಮಧ್ಯದಿಂದ ನಾನು ಸರಿಲ್ಲ ಅಂತೇಳಿ ಇವತ್ತು ಮಾಧ್ಯಮ ಮುಖಾಂತರ.
ತಹಸೀಲ್ದಾರ್ ಅವರು ಉಡಾಫೆ ಉತ್ತರ.
ಸರ್, ಉಡಾಫೆ ಉತ್ತರ ಅಂದರೆ ಇದು ನನಗೆ ಸಂಬಂಧಪಡಲ್ಲ. ನನ್ನ ಫ್ರೆಷರ್ಗೋಸ್ಕರ ನಾನು ಸುಮ್ಮನೆ ನಿಮ್ಗೆ ನೀರು ಕುಡಿಸಿ ಊಟ ಮಾಡಿಸೋ ಸಲಕ್ಕೆ ಒಂದು ನಿಮ್ಗೆ ಕಾಲಹರಣ ಮಾಡೋ ಸಲಕ್ಕೆ ನಾನು ಬಂದೆ ಅಂತ ಹೇಳಿ ಮುಂದಿನ ಕ್ರಮಕ್ಕೆ ಜಿಲ್ಲಾಧಿಕಾರಿ ಅಂತ ಕೊಡ್ತಾರೆ. ಬಟ್ ಅವ್ರು ಬಂದ್ರೆ ಯಾಕೆ, ತೊಗೊಂಡ್ರೆ ಯಾಕೆ, ನಾ ಕ್ರಮ ತೊಗೊತಿದ್ದೆ. ನಮ್ಮ ಆಡಿಯೋ ರೆಕಾರ್ಡಿಂಗ್, ವಾಯ್ಸ್ ರೆಕಾರ್ಡಿಂಗ್ ಇದೆ ನನ್ನ ಹತ್ರ. ಅದಕ್ಕೋಸ್ಕರ ನಾನು ಏನು ಜಿಲ್ಲಾಧಿಕಾರಿಗಳು ಬಂದ ಮನವಿ ಸ್ವೀಕಾರ ಮಾಡತನ ಈ ಮುಳ್ಳಿನ ಮಧ್ಯೆ ಅಲ್ಲ, ಈ ಮುಳ್ಳಿನ ಮ್ಯಾಗ ನನಗೆ ಎಷ್ಟೇ ತ್ರಾಸಲ್ಲ, ನನ್ನ ಜೀವ ಹೋದ್ರು ಜಿಲ್ಲಾಧಿಕಾರಿಗಳು ಬಂದು ಮನವಿ ಸ್ವೀಕಾರ ಮಾಡಿ ಅವ್ರ ಮ್ಯಾಗ ಕೂಡಲೇ ಸಸ್ಪೆಂಡ್ ಮಾಡಿ ಅವ್ರ ಕ್ರಿಮಿನಲ್ ಕೇಸ್ ಹಾಕತನ ಈ ಧರಣಿ ನಾ ಹಿಂದೆ ಪಡೆಯೋದಿಲ್ಲ.
ಏನು ನಮ್ಮ ರಾಮ ಸೇನೆ ಸಂಘಟನೆ ಕಡೆಯಿಂದ ಸತತವಾಗಿ ಇವತ್ತಿಗೆ 35ನೇ ಹೋರಾಟ ನಡೀತಾ ಇದ್ರು ನಮ್ಮ ಕಲಬುರಗಿ ಜಿಲ್ಲಾಧಿಕಾರಿಗಳು ಯಾವುದೇ ಸ್ಪಂದನೆ ಮಾಡ್ತಾ ಇಲ್ಲ. ಯಾಕಪ್ಪ ಅಂತಂದರೆ 2017ರಲ್ಲಿ ಇದೇ ನಿರ್ಮಿತಿ ಕೇಂದ್ರದಲ್ಲಿ ಇಕ್ಬಾಲ್ ಅಹಮದ್ನವನು ಮೇಸ್ತ್ರಿಯಾಗಿ ಜಾಯಿನ್ ಆಗ್ತಾನೆ. ಸತತವಾಗಿ 10 ವರ್ಷ 2007ರಿಂದ 17 ವರ್ಷ ಆಗಿ ಮೇಸ್ತ್ರಿಯಾಗೆ ಕೆಲಸ ಮಾಡ್ತಾನೆ. ಅಲ್ಲಿಂದ 2017ಕ್ಕೆ duplicate documents, diploma engineering documents ಹಚ್ಚಿ ಅವನು ಇಂಜಿನಿಯರ್ ಆಗಿ ಪೋಸ್ಟಿಂಗ್ ಆಗಿ ಬರ್ತಾನೆ. ಇಲ್ಲಿ ಅವರು ನಮ್ಮ DC madam ಅವರು ಅವನಿಗೆ ಏನಂತ ಪೋಸ್ಟಿಂಗ್ ಕೊಡ್ತಾರೆ ಅಂದರೆ ಸೆಕ್ಷನ್ ಆಫೀಸರ್ ಅಂತ ಪೋಸ್ಟಿಂಗ್ ಕೊಡ್ತಾರೆ. ಅಲ್ಲಿಂದ ಅವ್ನು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಏನು ನಮಗೆ ನಾವೆಲ್ಲ ಕಲೆ ಹಾಕಿ ಅವೆಲ್ಲ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ತೆಗೆದಿದ್ದೀವಿ. ನಾವೆಲ್ಲ ಮೇಡಮ್ ಕ್ವಶನ್ ಮಾಡಿದ್ವಿ, ಯಾಕ್ರಿ ಮೇಡಮ್ ಈ ಥರ ನೀವು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ ಡೂಪ್ಲಿಕೇಟ್ ಇಂಜಿನಿಯರ್ ಅದಾನ, ಸರ್ಕಾರಕ್ಕೆ ಈ ಥರ ಲೂಟಿ ಹೊಡಿತಾರ ಅಂತಂದ್ರು. ಅವ್ರ ಕಡೆಯಿಂದ ಯಾವುದೇ ನಮ್ಗೆ ಸ್ಪಂದನೆ ಬಂದಿಲ್ಲ. 2022ಕ್ಕೆ ನಾವು ಏನು ಲೋಕಾಯುಕ್ತ ಅವನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. 2023ಕ್ಕೆ ಏನದ DC madam ಅವರು ಕಮಿಟಿ ಮಾಡ್ತಾರೆ. ಕಮಿಟಿ ಮಾಡಿ ಮೂವರಿಗೆ ಕಮಿಟಿ ಮಾಡ್ತಾರೆ. ಆ ಕಮಿಟಿದಾಗ ಒಬ್ಬರು PRE ಒಬ್ರಿಗೆ ಇದು ಮಾಡ್ತಾರೆ, ಇನ್ನೊಬ್ಬರು PWD Pattana Shetty ಅಂತೇಳಿ, ಇನ್ನೊಬ್ಬರು ಸೇಡಾ ಮೇಸಿ ಆಶಪ್ಪ ಅಂತೇಳಿ, ಅವ್ರ ಮೂವರನ್ನು ಕಮಿಟಿ ರಚನೆ ಮಾಡ್ತಾರೆ. ಆ ಕಮಿಟಿ ರಚನೆದಾಗ ಏನು PREದವರು ಮತ್ತು PWDದವರು ಏನು ವರದಿ ಕೊಡ್ತಾರಪ್ಪ ಅಂದ್ರೆ ರಾಮ್ ಸೇನಾ ಮಾಡಿರೋಂಥ ಆರೋಪ ಏನೋ ಸತ್ಯ ಅದ, ತಕ್ಷಣವೇ DC madam ನೀವು ಅದು ನಿರ್ಮಿತಿ ಕೇಂದ್ರದ ವಿರುದ್ಧ ಯಾವುದೇ ಅವ್ರ ಇಂಜಿನಿಯರ್ ವಿರುದ್ಧ ಆ್ಯಕ್ಷನ್ ತೊಗೋಬೇಕಂತೇಳಿ ಅವರು ವರದಿ ಮಾಡ್ತಾರೆ. ಆ ವರದಿ DC madam ಅವರು ತಮ್ಮಲ್ಲೇ ಇಟ್ಕೊಂಡು ನಮ್ಗೆ ಯಾವುದೇ ರೀತಿಯಾದ ವರದಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲಪ್ಪ ಅಂತಂದರೆ ಈ ನಿರ್ಮಿತಿ ಕೇಂದ್ರದ ಅಧ್ಯಕ್ಷ ಏನದಾರ ಅವ್ರು DC ಮೇಡಮೇ ಅದಾರ, ಈ ನಿರ್ಮಿತಿ ಕೇಂದ್ರ ಅಧ್ಯಕ್ಷನೂ ಅವರೇ ಅದಾರ. ಅದರ ಸಲುವಾಗಿ ನಿರ್ಮಿತಿ ಕೇಂದ್ರ ಅಧ್ಯಕ್ಷರಿಗೂ ಮತ್ತು ಇಲ್ಲಿ ಇರುವಂಥ ಮೇಸ್ತ್ರಿಯಾಗಿ ಜಾಯ್ನಿಂಗ್ ಆಗಿ ಈಗ ಪ್ರೆಸೆಂಟ್ ಅವ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಇವರಿಬ್ಬರದು ಇಲ್ಲಿ ನಮಗೇನು ಕಂಡು ಬರ್ತದಪ್ಪ ಅಂದ್ರೆ ಇವರಿಬ್ಬರು ಇಲ್ಲಿ ಏನು ಕಮಿಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ತಕ್ಷಣ ನೀವು ನಮಗೇನು ಇದಕ್ಕೆ ನಮ್ಮ ಆರೋಪಕ್ಕೆ ನೀವೇನಾದರೂ ಒಂದು ಬೆಲೆ ಕೊಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಮ್ಮ ರಾಮಸೇನಾ ಸಂಘಟನೆ ಕಡೆಯಿಂದ ಮಾಡಬೇಕಾಗುತ್ತಾ. ಮತ್ತು ಕೂಡಲೇ ಇಕ್ಬಾಲ್ ಅಹಮದನನ್ನು ನೀವು ವಜಾಗೊಳಿಸಬೇಕು, ಅವನ ಆಸ್ತಿನ ಜಪ್ತಿ ಹಾಕಬೇಕು. ಅವನಿಗೆ ಕೇವಲ 16,000 ರೂಪಾಯಿ ಇವತ್ತಿಗೂ ಒಂದು ಪೇಮೆಂಟ್ ಬಿಲ್ ಇದು ತೆಗೆಸಿದ್ರೆ 16,000 ರೂಪಾಯಿ ಅದ ರೀ. ಅವ 2.5-3 ಕೋಟಿ ರೂಪಾಯಿ ಮನಿ ಕಟ್ತಾನ, 35ರಿಂದ 40 ಎಕರೆ ಹೊಲ ತಗೋತಾನ. ಅವನಿಗೆ ಅಷ್ಟು ಆಸ್ತಿ ಎಲ್ಲಿಂದ ಬಂತು? 40 ಲಕ್ಷ ರೂಪಾಯಿ ಕಾರ್ದಾಗ ತಿರುಗಾಡ್ತಾನ. ಅದು ಎಲ್ಲ ಗೊತ್ತಿದ್ದು DC madam ಗೊತ್ತಿದೆ. ಯಾಕಂತಂದ್ರೆ ಇಬ್ಬರು ಕೈವಾಡ, DC madam ಕೈವಾಡ ಇದೆ. ಈ ನಿರ್ಮಿತಿ ಕೇಂದ್ರದ ಮೇಸ್ತ್ರಿಯಾಗಿ ಜಾಯ್ನಿಂಗ್ ಆಗಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇವರಿಬ್ಬರು ಕಮಿಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕೂಡಲೇ ನೀವೇನಾದ್ರೂ ಇದಕ್ಕೆ ಒಂದು ನಮ್ಗೆ ಇದು ಕೊಡಿಸ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಮಸೇನಾ ಸಂಘಟನೆ ಮತ್ತು ನಮ್ಮ ಹಿಂದೂ ಸೇನಾ ಸಂಘಟನೆ, ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆ, ಎಲ್ಲ ಸಂಘಟನೆ ಬಂದಿದ್ದೀವಿ. ಮುಂದಿನ ದಿನಗಳಿಂದ ಉಗ್ರವಾದ ಹೋರಾಟ ನಮ್ಮ ರಾಮಸೇನೆ ಕಡೆಯಿಂದ ಮಾಡ್ತಾ ಇದ್ದೀವಿ ಅಂತೇಳಿ ನಾವು DC madam ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.